ಕಾವೇರಿ ತುಲಾ ಸಂಕ್ರಮಣ ಹಿನ್ನೆಲೆ ವಾಡಿಕೆಯಂತೆ ರಾಜ್ಯದ ಪ್ರಮುಖ ಅಣೆಕಟ್ಟೆ ಹಾರಂಗಿ ಅಣೆಕಟ್ಟೆ ಆವರಣದಲ್ಲಿರುವ ಕಾವೇರಿ ಮಾತೆಗೆ ಸಾಂಪ್ರದಾಯಿಕ ಪೂಜೆ ನೆರವೇರಿಸಿದ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ಜಲಾಶಯಕ್ಕೆ ಬಾಗಿನ ಅರ್ಪಿಸಿದರು. ಇದೇ ಸಂದರ್ಭ ರೈತ ಮುಖಂಡರು, ನೀರಾವರಿ ಸಲಹಾ ಸಮಿತಿ ಸದಸ್ಯರು ಸೇರಿದಂತೆ ನೀರು ಬಳಕೆದಾರ ಸಂಘದ ಪ್ರಮುಖರನ್ನ ಶಾಸಕರು ಸನ್ಮಾನಿಸಿ ಗೌರವಿಸಿದರು.
ಅಣ್ಣ ಅಣ್ಣ ಚೂರು ಲೆಫ್ಟ್ ಹೋಗ್ಬೇಕಣ್ಣ. ಚೂರು ಲೆಫ್ಟ್ ಲೆಫ್ಟ್. ಏ ಮಚ್ಚ, ಅಣ್ಣ, ಚೂರು ಆ ಕಡೆ ಹೋಗ್ಬೇಕು, ಆ ಕಡೆಗೆ. ಯಾಕೆ? ಏ ಕ್ಯಾಮ್ರಾ.
ವ್ಯಾಪ್ತದ ಕಾವೇರಿ ತಾಯಿಗೆ ವರ್ಷ ವರ್ಷ ಅವ್ರಿಗೆ ಕೃತಜ್ಞತೆ, ಪೂಜೆ, ಗೌರವ ಕೊಡಂತ, ಅದೇ ರೀತಿಲಿ ನಮ್ಮ ಹಾರಂಗಿ ಡ್ಯಾಮಿಗೆ ಬಾಗ್ನ ಬಿಡೋಂಥ ಕಾರ್ಯಕ್ರಮ ವರ್ಷ ವರ್ಷ ನನ್ನ ಅವಕಾಶ ಮಾಡಿದ್ದಕ್ಕೆ ನಮ್ಮ ಈ ಭಾಗದ ರೈತ ಬಾಂಧವರಿಗೆ ತಮಗೆ ಎಲ್ಲರಿಗೂ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಆ ಭಾಗ್ಯ ಎಷ್ಟು ಜನಕ್ಕೆ ಸಿಗ್ತದೋ ಗೊತ್ತಿಲ್ಲ, ಆದ್ರೆ ನಿಮ್ಮ ನೇತೃತ್ವದಲ್ಲಿ ನಾನು ಕೊಟ್ಟಿರೋಂತಾಗೆ ತಮಗೂ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ನಮಗೆ ಒಂದು ರೀತಿಲಿ ರೈತರಿಗಿರ್ಬೋದು, ಅದೇ ರೀತಿಲಿ ನಮ್ಮ ಏನು ನದಿಗಳಿರ್ಬೋದು, ಮೇ ತಿಂಗಳಲ್ಲಿ ಅದ್ಭುತವಂತ ಮಳೆ ಮಳೆ ಶುರುವಾಗಿರೋದ್ರಿಂದ ಇಲ್ಲಿಗಂಟ ಚಾನಲಲ್ಲಿ ಇರ್ಬೋದು, ಕೆನಾಲಲ್ಲಿ ಇರ್ಬೋದು, ಅದೇ ರೀತಿಯಲ್ಲಿ ಮೇನ್ ನದಿಗಳಲ್ಲಿ ಆ ಕೆರೆಗಳು ತುಂಬಿಸ್ಲಿಕ್ಕೆ ಆ ಮಟ್ಟಕ್ಕೆ ಏನು ಸಮಸ್ಯೆ ಆಗಲಿಲ್ಲ. ಮಾತ್ರ ನೀವು ಹೇಳ್ದಂಗೆ ಅದಕ್ಕೆ ಮಳೆ ಜಾಸ್ತಿ ಆಗಿರೋದ್ರಿಂದ ಎಲ್ ಎಷ್ಟೋ ಕಡೆಯಲ್ಲಿ ಶೀತ ಪ್ರದೇಶದಲ್ಲಿ ನಮಗೆ ಬೆಳೆ ಹಾನಿನೂ ಆಗಿದೆ. ಕಾಫಿ ಗಿಡಗಳು ಇರ್ಬೋದು ಒಂದೊಂದು ಕಡೆಯಲ್ಲಿ, ಇಲ್ಲಾಂದ್ರೆ ಬೇರೆ ಬೇರೆಗೆ ನಮ್ಮ ಡೌನ್ ಸ್ಟ್ರೀಮಲ್ಲಿ ಶೀತ ಇರೋದ್ರಿಂದ ಕೆಲವು ಬೆಳೆನೂ ಹಾನಿನೂ ಆಗಿದೆ ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಮಾತ್ರ ಮಳೆ ಅಚ್ಚುಕಟ್ಟಾಗಿ ನಮಗೆ ಈ ಭಾಗಕ್ಕೆ ನಮ್ಮ ಕ್ಯಾಚ್ಮೆಂಟ್ ಏರಿಕೆ ಕೊಟ್ಟಿರೋದ್ರಿಂದ ಆ ತಾಯಿ ಕಾಶ್ ತಾಯಿ ಕಾವೇರಮ್ಮ ನಿರಂತರವಾಗಿ ನಮ್ಮ ರೈತರು ಎಲ್ಲರಿಗೂ ಆಶೀರ್ವಾದ ನಿರಂತರವಾಗಿರ್ಲಿ ಅಂತ ಅವ್ರಿಗೆ ಮತ್ತೊಮ್ಮೆ ಪ್ರಾರ್ಥಿಸ್ತಾ, ನಿನ್ನೆ ತಾನೇ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ನಾವು ತಲಕಾವೇರಿಲಿ ಆ ಕಾವೇರಿ ತೀರ್ಥೋದ್ಭವಕ್ಕೆ ನಾವು ಆ ಕಡೆಗೆ ಹೋದಂಥ ಸಂದರ್ಭದಲ್ಲಿ ಆ ಕಾವೇರಿ ತೀರ್ಥದ ಎಲ್ಲ ನಮ್ಮ ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ವಿಶೇಷವಾಗಿ ನಾನು ಈಗ
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಸಾಲಿನಲ್ಲಿ ನಿರಂತರವಾಗಿ ಮಳೆಯಾದ ಕಾರಣ ತಗ್ಗು ಪ್ರದೇಶಗಳಲ್ಲಿ ಬೆಳೆ ಹಾನಿ ಉಂಟಾಗಿದೆ. ಆದರೂ ಕಾವೇರಿ ನದಿಯಂಚಿನಲ್ಲಿ ನೆಲೆಕಂಡಿರುವ ನಾವೆಲ್ಲರೂ ಪುಣ್ಯವಂತರು. ಕಾವೇರಿಯನ್ನ ಮಲಿನ ಮಾಡದೆ ಸಂರಕ್ಷಿಸುವ ಹೊಣೆ ನಮ್ಮೆಲ್ಲರ ಮೇಲಿದೆ. ಈ ನೀರು ಕುಡಿಯಲು ಕೂಡ ಬಳಕೆಯಾಗ್ತಾ ಇದ್ದು, ಇದರಲ್ಲಿರುವ ಮಹಶೀರ್ನಂತಹ ಜಲಚರಗಳ ನಶಿಸದಂತೆ ರೈತರು ಕೂಡ ತಮ್ಮ ಬೆಳೆಗೆ ಬಳಸುವ ರಾಸಾಯನಿಕದ ಬಗ್ಗೆ ಎಚ್ಚರ ವಹಿಸಬೇಕಿದೆ ಎಂದರು.
ಮಾತ್ರ ಡ್ಯಾಮ್ ಕೆಪಾಸಿಟಿ ನನಗೆ ಗೊತ್ತಿರಂಗೆ ಈ ಭಾಗ ಡ್ಯಾಮ್ ಇದೆ ಬ್ಯಾಕ್ ಬ್ಯಾಕ್ ಸ್ಟ್ರೀಮಲ್ಲಿ ನನಗೆ ಗೊತ್ತಿರಂಗೆ ಎರಡು ಮೂರು ಟಿ ಎಮ್ ಸಿ ಹೆಚ್ಚಿಗೆ ಸಿಲ್ಟೆ ಇದೆ. ಆ ವಿಚಾರದಲ್ಲಿ ದಂಧೆ ಆಗದಂಗೆ ಅಧಿಕಾರಿಗಳಿಗೆ ಏನು ಹೇಳ್ತೀವಿ ಅಂತಂದ್ರೆ, ದಂಧೆ ಆಗದಂಗೆ ಕಾನೂನು ವ್ಯಾಪ್ತಕ್ಕೆ ಏನೇನು ಮಾಡಬೇಕು ಆ ಡಿಸಿಲ್ಟಿಂಗ್ ಆಗಲಿ ಅಂತ ನಾನು ಅವ್ರಿಗೆ ಕರೆ ಕೊಟ್ಟಿದ್ದೀವಿ.
ಅಲ್ಲ, ಯಾವಾಗ?
ನಮ್ಮ ನದಿಗಳೆಲ್ಲ ಭರ್ತಿಯಾಗಿದೆ. ನನ್ಗೆ ಗೊತ್ತಿರಂಗೆ ಜಾನ್ವರಿ ಡಿಸೆಂಬರ್ಗೆ ಸ್ಟಾರ್ಟ್ ಮಾಡೋಕ್ಕೆ ಅವಕಾಶ ಸಿಗ್ತದೆ. ಯಾಕಂದ್ರೆ ಈಗ ಮಾಡಿಸ್ತಾರೆ, ನೀವು ನಿಮಗೂ ಲೆಕ್ಕಕ್ಕಿಲ್ಲ, ನಮಗೂ ಲೆಕ್ಕಕ್ಕಿಲ್ಲ, ಜನಕ್ಕೂ ಲೆಕ್ಕಕ್ಕಿಲ್ಲ. ಅದೇ ಅಧಿಕಾರಿಗಳಿಗೆ ಪ್ಲಸ್ ನಮ್ಮ ಏಜೆನ್ಸಿ ಅವ್ರಿಗೆ ಅನುಕೂಲ ಆಗುತ್ತೆ. ಆ ವಿಚಾರದಲ್ಲಿ ಕಾನೂನು ರೀತಿಲಿ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಆ ಮೆಷರ್ಮೆಂಟ್ ಸ್ಕೇಲ್ ಎಲ್ಲ ಇದೆ ಅವ್ರಿಗೆ. ಆ ವಿಚಾರ ನೀರಿಲ್ದಾಗ ನೋಡೋಕ್ಕೆ ವಿಜುವಲ್ ಆಗೆ ಮುಖ್ಯ ಅಲ್ವಾ. ಈಗ ಕೆರೆ ಹೂಳು ಎತ್ತೀವಲ್ಲ, ಅದೊಂದು ಒಂದು ಬಿಡ್ತಾರೆ, ಆ ಗಿಡ ಬಿಟ್ಟು ಆ ಮೆಷರಿಂಗ್ ಬರ್ತಾರಲ್ಲ, ಆ ರೀತಿಯಲ್ಲೂ ಇಲ್ಲೂ ಮಾಡಬೇಕು. ಮಾತ್ರ ನೀವು ಹೇಳ್ದಂಗೆ ಆ ವ್ಯವಸ್ಥೆ ಎಲ್ಲನೂ ಮಾಡ್ಕೊಂಡವ್ರೆ. ಒಂದು ಮೈ ಯಾರು ಕ್ವಾರಿ ಮುಳುಗಡೆ ಅಂದರೆ ಅಬ್ಯಾಂಡನ್ಡ್ ಕ್ವಾರೀಸ್ಗಳು ಎಲ್ಲನೂ ಅದನ್ನ ಭರ್ತಿ ಮಾಡಲಿಕ್ಕೆ ಅದು ಸೈಟ್ ಫಿಕ್ಸ್ ಮಾಡ್ಕೊಂಡವ್ರೆ. ನಮ್ಮ ಹಾರಂಗಿ ನೀವು ಹೇಳ್ದಂಗೆ ಬರೀ ನೀವು ಹೇಳ್ದಂಗೆ ರೈತರ ಅನುಕೂಲಕ್ಕಿಂತ ನಮಗೆ ಹಾರ್ಟಿಕಲ್ಚರ್ ಮುಖಾಂತರ ಇರ್ಬೋದು, ಡ್ಯಾಮ್ ಅವ್ರ ಮುಖಾಂತರ ಇರ್ಬೋದು, ಅಂದರೆ ಇರಿಗೇಷನ್ ವ್ಯಾಪ್ತಿದ್ರಲ್ಲಿ ಎಷ್ಟೋ ಜನ ಪ್ರವಾಸಿಗರು ಅಂದರೆ ಟೂರಿಸ್ಟ್ ಬಂದು ಕೆಲವು ಜನ ಅದರ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೋತೆ, ಕೆಲವು ಜನ ಬೇರೆ ರೀತಿಯಲ್ಲೂ ದುರುಪಯೋಗ ಪಡ್ಕೋತಾವ್ರೆ.
ಈ ಕಡೆ, ಈ ಕಡೆ, ಈ ಕಡೆ ಸರ್. ಆ ಕಡೆ.
ನಮ್ಮ ಇಲ್ಲಿ ಸಿ ಎನ್ ಎನ್ ಎಲ್ ಅವ್ರ ವ್ಯಾಪ್ತಿಗೆ ಬರ್ತಾ ಇರೋದ್ರಿಂದ, ಕಾವೇರಿ ನೀರಾವರಿ ವ್ಯಾಪ್ತಿಗೆ ಬರ್ತಾ ಇರೋದ್ರಿಂದ ಅವರು ಕೆಲವು ಜನ ಅವ್ರದೇ ಪೊಲೀಸ್ ಸಿಬ್ಬಂದಿಗಳು ಇಟ್ಕೊಂಡವ್ರೆ. ಮಾತ್ರ ನೀವು ಹೇಳ್ದಂಗೆ ಅದು ಮಿತಿಮೀರಿ ಕೆಲವು ಜನ ಒಂದು ರೀತಿಲಿ ದುರಂಕಾರದಲ್ಲಿ ಆಡೋದು ಅವೆಲ್ಲ ನಡೀತವೆ. ಯಾಕಂದ್ರೆ ಕೆಲವು ಖುಷಿಯಾಗಿ ಬಂದಾಗ ಬೇರೆ ಬೇರೆ.
ಈ ಸಂದರ್ಭ ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ತಹಶೀಲ್ದಾರ್ ಕಿರಣ್ ಜಿ ಗೌರಯ್ಯ, ನೀರು ಬಳಕೆದಾರರ ಮಹಾಮಂಡಲ ಅಧ್ಯಕ್ಷ ಚೌಡೇಗೌಡ, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಕಾವೇರಿ ನೀರಾವರಿ ನಿಗಮದ ಹಾರಂಗಿ ವೃತ್ತದ ಅಧೀಕ್ಷಕ ಅಭಿಯಂತರ ಸತೀಶ್, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಪುಟ್ಟಸ್ವಾಮಿ, ಹುಣಸೂರು ಕಾರ್ಯಪಾಲಕ ಅಭಿಯಂತರ ಮಂಜುನಾಥ್, ಸಾಲಿಗ್ರಾಮ ಕಾರ್ಯಪಾಲಕ ಅಭಿಯಂತರ ಕುಶುಕುಮಾರ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಜನಪ್ರತಿನಿಧಿಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು.